ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಸ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಮತ್ತು ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಈಗ ಮೊದಲನೇದಾಗಿ ನಾನು ಮೀಶೋಯಿಂದ ಒಂದು ಪ್ರಾಡಕ್ಟ್ ತಂದಿದ್ದೆ, ಅದನ್ನು ಅನ್ಬಾಕ್ಸ್ ಮಾಡೋಣ ಬನ್ನಿ. ಇದೊಂದು ಜ್ಯುವೆಲರಿ ಸಂಬಂಧಪಟ್ಟಿದ್ದು. ಈಗ ಓಪನ್ ಮಾಡ್ತಾ ಇದ್ದೀನಿ. ಇದು ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಇತ್ತು. ಈ ರೀತಿ ಪ್ಯಾಕಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಮಾತ್ರ. ನಾವು ಯಾವುದೇ ಆರ್ಟಿಫಿಷಿಯಲ್ ಜ್ಯುವೆಲರಿ ಆಗಲಿ ಇದೇ ರೀತಿ ಮತ್ತೆ ಯೂಸ್ ಮಾಡಿಕೊಂಡು ಅದೇ ಪ್ಯಾಕ್ನಲ್ಲಿ ಹಾಕಿ ಈ ಥರ ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ಕಲರ್ ಏನೂ ಶೇಡ್ ಆಗೋದಿಲ್ಲ, ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ನೋಡಿ, ಇದೇ ಆ ಚೈನು. ಕತ್ತಿಗೆ ಬೇಕಾದರೂ ಹಾಕ್ಕೋಬೋದು ಅಥವಾ ಬ್ರಾಸ್ಲೆಟ್ ರೀತಿನಾದ್ರೂ ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾನು 2 in 1 ಅಂತ ಅಂದಿದ್ದು. ಈ ರೀತಿ ಡಿಸೈನ್ ಇದೆ. ಒಂದು ಸ್ಟಾರು ಮತ್ತು ಒಂದು ವೈಟ್ ಹರಳು ಬಂದಿದೆ. ಒಂದು ಸ್ಟಾರು ಒಂದು ವೈಟ್ ಹರಳು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕತ್ತಿಗಂತೂ, ಮತ್ತು ಬ್ರಾಸ್ಲೆಟ್ಗೂ ಯೂಸ್ ಮಾಡ್ಕೋಬೋದು. ಇನ್ನೊಂದು ಹರಳು ಹರಳು ಬಂದಿದೆ, ವೈಟ್ ಹರಳು. ಇದಕ್ಕೆ ಬರೀ ವೈಟ್ ಹರಳು ಮಾತ್ರ ಬಂದಿದೆ. ಈ ರೀತಿ ಇದೆ ಡಿಸೈನು. ಇದು ನೆಕ್ಕಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಥವಾ ಡಬಲ್ ಆಗಾದ್ರೂ ನೆಕ್ ಪೀಸ್ಗೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈ ರೀತಿನಾದ್ರೂ ಯೂಸ್ ಮಾಡ್ಕೋಬೋದು. ಆದರೆ ಪ್ರೈಸು 132 ರೂಪಾಯಿ ಇದೆ. ಅದ್ರ ಪ್ರೈಸ್ ತಕ್ಕಂತೆ ಕ್ವಾಲಿಟಿ ಇದೆ. ತೀರ ಚೆನ್ನಾಗಿದೆ ಅಂತಲೂ ಹೇಳೋದಕ್ಕಾಗಲ್ಲ ಅಥವಾ ತೀರ ಚೆನ್ನಾಗಿಲ್ಲ ಅಂತಲೂ ಹೇಳೋದಕ್ಕಾಗಲ್ಲ. ಓಕೆ ಓಕೆ. ಆನಂತರ ಈಗ ನಾನು ಕಿಚಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ಈ ರೀತಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ನಂತರ ಶುಂಠಿ, ಚಕ್ಕೆ, ಲವಂಗ, 2 ಏಲಕ್ಕಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ರುಬ್ಬಿ ಇಟ್ಕೋಬೇಕಾಗುತ್ತೆ ಈ ಸಾಮಗ್ರಿಗಳನ್ನ. ಇದನ್ನು ಒಗ್ಗರಣೆಗೆ ಹಾಕ್ಕೋಬೇಕಾಗುತ್ತೆ. ಒಂದು 3 ಈರುಳ್ಳಿ, 3 ಟೊಮೊಟೊ ತೊಗೊಂಡಿದ್ದೀನಿ ಕಟ್ ಮಾಡಿ. ಆನಂತರ ಈಗ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಒಂದು 3ರಿಂದ 4 ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಆ ಎಣ್ಣೆ ಜೊತೆಗೆ ಒಂದು 3-4 ಸ್ಪೂನು ತುಪ್ಪನೂ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಸಮ ಪ್ರಮಾಣದಲ್ಲಾದ್ರೂ ತೊಗೋಬೋದು ಎಣ್ಣೆ ತುಪ್ಪನ. ಆನಂತರ ಎಣ್ಣೆ ಕಾದ ನಂತರ ನಾನು 3 ಪಾವು ಅಕ್ಕಿಗೆ 1/4 ಪಾವಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಹೆಸರುಬೇಳೆ.
ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಹೆಸರುಬೇಳೆ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ತೊಗರಿಕಾಳು ಹಾಕ್ಕೋತಾ ಇದ್ದೀನಿ. ತೊಗರಿಕಾಳು ನೀವು ಬೇಕಾದರೆ ಅವರೆಕಾಳಾದ್ರೂ ಹಾಕ್ಕೋಬೋದು, ಅಥವಾ ತೊಗರಿಕಾಳು ಸೀಸನ್ ಇರೋದ್ರಿಂದ ತೊಗರಿಕಾಳು ಹಾಕ್ಕೊಂಡಿದ್ದೀನಿ. ಆ ತೊಗರಿಕಾಳನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆ ನಂತರ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈರುಳ್ಳಿನೂ ಆ್ಯಡ್ ಮಾಡಿಕೊಂಡು ಹುರ್ಕೋತಾ ಇದ್ದೀನಿ. ಆ ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ಆ ನಂತರ ಟೊಮೊಟೊ ಹಚ್ಚಿಟ್ಕೊಂಡಿದ್ನಲ್ಲ, ಆ ಟೊಮೊಟೊನೂ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊನ ಚೆನ್ನಾಗಿ ಹುರ್ಕೊಂಡು ನಂತರ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಆ ಮಸಾಲೆನೂ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಆ ಮಸಾಲೆ ಘಮ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಅದು ಘಾಟೆಲ್ಲ ಸ್ವಲ್ಪ ಹೋಗಬೇಕು. ಹಾಗಾಗಿ ನಂತರ ನಾನೀಗ 3 ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿಗೆ ಡಬಲ್ ಅಷ್ಟು ನೀರು ಹಾಕ್ಕೋತಾ ಇದ್ದೀನಿ. 3 ಪಾವ್ಗೆ 6 ಪಾವಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ಆನಂತರ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸಿಂಗ್ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಯೋದಕ್ಕೆ ಬಿಡಬೇಕು. ಈಗ ಆಲ್ಮೋಸ್ಟು ಮುಕ್ಕಾಲು ಭಾಗದಷ್ಟು ಬೆಂದಿದೆ. ನಾನಿಲ್ಲಿ ಯಾವುದೇ ತರಕಾರಿ ಆಗಲಿ ಹಾಕ್ತಾಯಿಲ್ಲ. ನಂತರ ಈಗ ನಾನು ಪಂಗೋದಕ್ಕೆ ಬಿಡ್ತೀನಿ. ಒಂದು ಭಾರವಾಗಿರೋ ವಸ್ತು ಇಟ್ಬಿಟ್ರೆ ಒಂದು 5 ನಿಮಿಷ ಬಿಟ್ಟರೆ ಪಂಗುತ್ತೆ. ಈಗ ನೋಡೋದ ಕಿಚಡಿ ಆಗಿದೆಯಾ ಅಂತ. ಈಗ ಆಲ್ಮೋಸ್ಟ್ ಕಿಚಡಿ ಎಲ್ಲ ಪಂಗಾಗಿದೆ. ಈಗ ಬಿಸಿ ಬಿಸಿ ಕಿಚಡಿ ರೆಡಿಯಾಗಿದೆ. ಇದಂತೂ ಸ್ವಲ್ಪ ನೆಗಡಿ ಇರೋರು ಅಥವಾ ಕೆಮ್ಮು ಅಥವಾ ಜ್ವರ ಬಂದು ವಾಸ ಆದಾಗ ಬಾಯೆಲ್ಲ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತಲ್ಲ, ಆ ಟೈಮಲ್ಲಿ ಇದನ್ನು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮೆಣಸು ಜೀರಿಗೆ ಜಾಸ್ತಿ ಹಾಕಿರೋದ್ರಿಂದ ಗಂಟ್ಲಿಗೂ ಚೆನ್ನಾಗಂತ ಅನಿಸುತ್ತೆ. ಈಗ ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ಳೋದ. ಈಗ ಈ ಕಿಚಡಿ ಮಾಡಿರೋ ವಿಧಾನ ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬರ್ ಯಾರು ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಮತ್ತು ಲೈಕ್ ಮಾಡಿ, ಏನೇ ಇದ್ರೂ ಕಮೆಂಟ್ ಮಾಡಿ. ನೀವು ತರಕಾರಿ ಬೇಕು ಅಂದ್ರೂ ಹಾಕ್ಕೋಬೋದು. ನಾನಿಲ್ಲಿ ಯಾವುದೇ ತರಕಾರಿ ಹಾಕ್ಕೋತಾ ಇಲ್ಲ, ಬರೀ ತೊಗರಿ ಕಾಳು ಮಾತ್ರ ಹಾಕ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ? ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ. Thank you.